ಪರಿಣಾಮತಾಪಸಂಸ್ಕಾರದುಃಖೈರ್ಗುಣವೃತ್ತಿವಿರೋಧಾಚ್ಚ ದುಃಖಮೇವ ಸರ್ವಂ ವಿವೇಕಿನಃ. ಅಂದ್ರೆ ಏನಂದರೆ ಪರಿಣಾಮ ದುಃಖ, ತಾಪ ದುಃಖ, ಸಂಸ್ಕಾರ ದುಃಖ, ಅವರು ಗುಣ ಗುಣೋಕಿ ದುಃಖ, ಗುಣವೃತ್ತಿ ದುಃಖ, ನಾಲ್ಕು ಪ್ರಕಾರದ ದುಃಖಗಳನ್ನು ಹೇಳ್ತಾರೆ. ಪರಿಣಾಮ ದುಃಖ ಅಂದರೆ ನಾವು ಯಾವುದೇ ಒಂದು ಕೆಲಸವನ್ನು ಮಾಡ್ತೀವಿ ಅಂದರೆ ಅದರಿಂದ ನಾಶವಾಗ್ತದೆ. ಉದಾಹರಣೆಗೆ ನಾವು ಸಂಸಾರದಲ್ಲಿ ಮತ್ತು ಸ್ತ್ರೀ ಮತ್ತು ಪುರುಷ ಪ್ರಸಂಗವನ್ನು ನೋಡಿದಾಗ ಪುರುಷ ವೀರ್ಯ, ಬಲ, ತೇಜಗಳನ್ನೆಲ್ಲ ನಾಶ ಮಾಡಿಕೊಂಡಾಗ ಅದರಿಂದ ಉಂಟಾಗುವಂತಹ ಪರಿಣಾಮ ಅವನಿಗೆ ದುಃಖ ಅನ್ನಿಸ್ತದೆ. ತಾಪ ದುಃಖ ಅಂದ್ರೆ ನಾವು ಏನಾದ ಇನ್ನೊಬ್ಬರು ನಮಗಿಂತ ಹೆಚ್ಚಿಗಾಗಿ ಗಳಿಸಿದ್ರು, ಹೆಚ್ಚಿಗೆ ಪದವಿ ಇರಲಿ, ಶಿಕ್ಷಣ ಇರಲಿ, ಅದನ್ನು ಮಾಡಿದರೆ ಅದರಿಂದ ನಮಗೆ ಆಗತಕ್ಕಂಥ ದುಃಖಕ್ಕೆ ನಾವು ತಾಪ ದುಃಖ ಅಂತ ಕರಿತೀವಿ. ಇನ್ನು ಸಂಸ್ಕಾರ ದುಃಖ ಅಂದರೆ ನಾವು ಅದು ಸಂಸಾರದ ಪ್ರತಿ ಆಗಿರ್ಬೋದು, ತಂದೆ ತಾಯಿಗಳ ಪ್ರತಿ ಆಗಿರ್ಬೋದು, ಅಣ್ಣ ತಮ್ಮಂದಿರ ಪ್ರತಿ ಆಗಿರ್ಬೋದು, ನಮ್ಮಲ್ಲಿ ಸಂಸ್ಕಾರಗಳು ಚಿತ್ತ ರೂಪದಲ್ಲಿ ಇರ್ತವೆ. ಅದಕ್ಕೆ ಏನಾದರೂ ದುಃಖವನ್ನು ಉಂಟಾದಾಗ ನಮಗೆ ಸಂಸ್ಕಾರ ದುಃಖ ಉಂಟಾಗ್ತದೆ. ಇನ್ನು ತಾಪ ದುಃಖ ಅಂತಂದಾಗ ಗುಣಗಳು ಮೂರು: ಸತ್ವಗುಣ, ರಜೋಗುಣ, ತಮೋಗುಣ. ಈ ಮೂರೂ ಗುಣಗಳು ಸಮ ಸ್ಥಿತಿಯಲ್ಲಿ ಇರುವುದಿಲ್ಲ. ಸತ್ವಗುಣ ಇದ್ದಾಗ ತಮೋಗುಣ ಮತ್ತು ರಜೋಗುಣ ಕಡಿಮೆ ಪ್ರಭಾವದಲ್ಲಿರ್ತದೆ, ಅಥವಾ ತಮೋಗುಣ ಇದ್ದಾಗ ಸತ್ವಗುಣ ಮತ್ತು ರಜೋಗುಣ ಕಡಿಮೆ ಪ್ರಮಾಣದಲ್ಲಿ ಇರ್ತದೆ. ಹಾಗಾಗಿ ಯಾವ ಗುಣದಿಂದ ನಮಗೆ ಯಾವ ರೀತಿ ದುಃಖಗಳು ಬರ್ತವತಕ್ಕಂಥದ್ದು ಹೇಳೋಕ್ಕಾಗೋದಿಲ್ಲ. ಗುಣಗಳಿಂದ ವೃತ್ತಿ. ಅದನ್ನೇ ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ತೆಗೆದುಕೊಂಡಾಗ ಆದಿ ಭೌತಿಕ ದುಃಖ, ಆಧ್ಯಾತ್ಮಿಕ ದುಃಖ, ಆದಿ ದೈವಿಕ ದುಃಖ. ಆದಿ ಭೌತಿಕ ಅಂದರೆ ಪಂಚಮಹಾಭೂತ ತ ಅಂದ್ರೆ ವಿಚಾರಗಳು ತನ್ ಪಂಚಮಹಾಭೂತ ತತ್ವಗಳಿಂದ ಏನು ನಿರ್ಮಾಣವಾಗಿದ್ದಲ್ಲ ಪ್ರಾಣಿ, ಪಕ್ಷಿ, ಮನುಷ್ಯ, ಇವುಗಳಿಂದ ಉಂಟಾದಂಥ ದುಃಖಕ್ಕೆ ಪಂಚ ಭೌತಿಕ ದುಃಖ ಅಂತ ಕರಿತೀವಿ. ಇನ್ನು ಆಧ್ಯಾತ್ಮಿಕ ದುಃಖ ಅಂದರೆ ನಮ್ಮ ಅಂತಃಕರಣ ಮತ್ತು ನಮ್ಮ ಶರೀರದ ದ್ವಾರ ನಮಗೆ ಆಗತಕ್ಕಂಥ ದುಃಖಕ್ಕೆ ನಾವು ಆಧ್ಯಾತ್ಮಿಕ ದುಃಖ ಅಂತ ಕರಿತೀವಿ. ಇನ್ನು ಆದಿ ದೈವಿಕ ದುಃಖ ಅಂದರೆ ಸುನಾಮಿ, ಬರಗಾಲ, ಮಳೆಗಾಲ, ಹೀಗೆ ಬೇರೆ ಬೇರೆ ಪ್ರಕಾರದ ಏನು ದೈವಿ ಪ್ರಕೃತಿಯಿಂದ ಆಗಿರ್ತಕ್ಕಂಥ ದುಃಖಗಳಿದೆಲ್ಲ, ಅದಕ್ಕೆಲ್ಲ ನಾವು ದೈವಿ ದುಃಖಗಳು ಅಂತ ಕರಿತೀವಿ. ಹೀಗೆ ಪತಂಜಲಿಯವ್ರ ಪ್ರಕಾರ ಆಧ್ಯಾತ್ಮಿಕ ದುಃಖ ಇಡೀ ಸಂಸಾರವೇ ಒಂದು ದುಃಖಮಯ. ಆದರೂ ಕೂಡ ದುಃಖದಲ್ಲಿ ನಾವು ಏನಂತ ತಿಳ್ಕೊಂಡ್ವಿ, ಸುಖವಿದೆ ಅಂತ ತಿಳ್ಕೊಂಡು ನಾವು ಸಂಸಾರವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ದುಃಖಮಯ ಸಂಸಾರ ಇದು. ಅದನ್ನು ಹೇಗೆ ದೂರ ಮಾಡಬೇಕಂತಕ್ಕಂಥ ಪತಂಜಲಿಯವರು ಬಹಳಷ್ಟು ಒಂದು ಸರಳ ಉಪಾಯವನ್ನು ಹೇಳ್ತಾರೆ. ಹೇಯಂ ದುಃಖ ಅನಾಗತಂ, ಹೇಯಂ ದುಃಖ ಅನಾಗತಂ ಅಂದರೆ ದುಃಖ ಈಗ ಆಲ್ರೆಡಿ ಏನು ಬಂದಿದೆ ಅದು ಅನುಭವಿಸ್ತಾ ಇದ್ದೀವಿ, ಮುಂದೆ ಬರೋದು ತಡೆಯುವುದು ನಮ್ಮ ಕೈಯಲ್ಲಿದೆ. ಉದಾಹರಣೆಗೆ ಪರೀಕ್ಷೆ ಇದೆ, ಪರೀಕ್ಷೆಯಲ್ಲಿ ಚೆನ್ನಾಗಿ ನಾವು ಓದಿದರೆ ಪರೀಕ್ಷೆಯನ್ನು ನಾವು ಪಾಸ್ ಮಾಡ್ಬೋದು, ರ್ಯಾಂಕು ತೆಗೆದುಕೊಳ್ಬೋದು. ಆದರೆ ಪರೀಕ್ಷೆ ಇನ್ನೂ ಮುಂದೆ ಇದೆ ಬಿಡಿ ಅಂತಕ್ಕಂಥ ಒಂದು ಪ್ರಮಾದ ಭಾವವನ್ನು ಬಿಡ್ತಾ ಬಿಡ್ತಾ ನಾವು ಪರೀಕ್ಷೆ ನಾಳೆ ಇರುವಾಗ ಇವತ್ತು ಓದೆವು ಅಂದರೆ ನಾಳೆ ದುಃಖ ಅನುಕೂಲ ಆಗ್ತದೆ. ಹಾಗೆಯೇ ಸಂಸಾರದಲ್ಲಿ ಯಾವ ದುಃಖಗಳು ನಮಗೆ ಇನ್ನೂ ಬಂದಿಲ್ಲ, ಮುಂದೆ ಬರುವುದಿದೆ, ಅವುಗಳನ್ನೆಲ್ಲ ನಾವು ತ್ಯಜನೆ ಮಾಡಬಹುದು, ತ್ಯಾಗ ಮಾಡಬಹುದು. ಅದು ಯೋಗ ಸಾಧನೆ ಮೂಲಕ, ಸದ್ಗ್ರಂಥಗಳ ಅಧ್ಯಯನ ಮೂಲಕ, ಗುರುಕೃಪಾದಿಂದ ನಾವು ಅದನ್ನು ತ್ಯಾಗ ಮಾಡಬಹುದು. ಹೀಗೆ ಸಾಧನೆ ಮಾಡ್ತಾ ಮಾಡ್ತಾ ನಮ್ಮನ್ನು ನಾವು ಅರಿತುಕೊಳ್ಳುವಂತಹ ವಿದ್ಯೆ ಅದು ಆಧ್ಯಾತ್ಮ ವಿದ್ಯೆ. ಆತ್ಮದ ಅಂತ್ಯ ಮತ್ತು ಆರಂಭವನ್ನು ಕಂಡುಕೊಳ್ಳುವುದೇ ಆಧ್ಯಾತ್ಮ. ಹೀಗಾಗಿ ಆಧ್ಯಾತ್ಮವನ್ನು ಆನಂದಿಸಿ, ಅನುಭವಿಸಿ ನೀವೆಲ್ಲರೂ ಖುಷಿಯಾಗಿರಿ ಅಂತಕ್ಕಂಥ ಮಾತನ್ನು ತಿಳಿಸ್ತಾ ಇಲ್ಲಿಗೆ ಈ ಮಾತನ್ನು ಮುಕ್ತಾಯಗೊಳಿಸೋಣ.